ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ನಾನು ರಾಯಚೂರು ಸ್ಪೆಷಲ್ ಮತ್ತು ನಾನು ಮಾಡೋ ರೀತಿ ಒಗ್ಗರಣೆ ಹೇಗಿರುತ್ತೆ ಅಂತೇಳಿ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಇವತ್ತು ಮಂಡಳ ಒಗ್ಗರಣೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಅಂತ. ಒಗ್ಗರಣೆ ನಿಮಗೆ ಬರುತ್ತೆ ಅಂತ ಗೊತ್ತು, ಆದರೂ ನಾನು ತೋರಿಸ್ತೀನಿ. ಮೊದಲಿಗೆ 2 ಸೇರಷ್ಟು ಮಂಡಳ ತೊಗೊಂಡಿದ್ದೀನಿ. ಅದನ್ನು ಮೊದಲಿಗೆ ನೆನೆಸ್ಕೋಬೇಕು. ಅದೆಲ್ಲ ಚೆನ್ನಾಗಿ ನೆನೀಲಿ. ಇದು ನೆನೆಯೋಷ್ಟರಲ್ಲಿ ಒಗ್ಗರಣೆ ಗೊಜ್ಜು ರೆಡಿ ಮಾಡಲಿಕ್ಕೆ ಏನೇನು ಬೇಕಾಗುತ್ತೆ ಅಂತೇಳಿ ನೋಡ್ಕೊಂಬರೋಣ ಅಂತ. ಗೊಜ್ಜಿಗೆ ಈರುಳ್ಳಿ ಬೇಕಾಗುತ್ತೆ, ಟೊಮೊಟೊ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ, ಆಮೇಲೆ ಹುಣಸೆ ರಸ, ಒಂದು 5-6 ಬೆಳ್ಳುಳ್ಳಿ, ಕರಿಬೇವು. ನೋಡಿ, ಈರುಳ್ಳಿನ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗೆ ಒಗ್ಗರಣೆಗೆ ಹಾಲು ಕೂಡ ಬೇಕಾಗುತ್ತೆ, ಹಾಗೆ ಪುಟಾಣಿ ಹಿಟ್ಟು. ನೋಡಿ, ಬಾಣಲೆ ಕಾದಿದೆ. ಈಗ ಇದಕ್ಕೆ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಬೇಕು. ಅದು ಸಿಡಿದ ಮೇಲೆ ಇದಕ್ಕೆ ಈರುಳ್ಳಿಯನ್ನು ಹಾಕಬೇಕು. ಕರಿಬೇವು ಚೆನ್ನಾಗಿ ಕಲಸಿ. ಈಗ ಜಾಡಿಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಬೆಂದಿದೆ. ಇವಾಗ ಟೊಮೊಟೊ ಹಣ್ಣು ಹಾಕೋಣ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಲಸಿ. ನಂತರ ಇದಕ್ಕೆ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಆನಂತರ ಅರಿಶಿನ, ಇದು ಹಾಕೋದ್ರಿಂದ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯುತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಅದು ಸ್ವಲ್ಪ ಬಾಡ್ಕೋಬೇಕು ಎಲ್ಲ. ಅದಾದಮೇಲೆ ನಾನು ರುಬ್ಬಿದ್ದಂತಹ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿದು ಪೇಸ್ಟನ್ನು ಹಾಕ್ತೇನೆ ಇದಕ್ಕೆ. ಚೆನ್ನಾಗಿ ಕಲಿಸ್ಕೋಬೇಕು. ಇದು ಚೆನ್ನಾಗಿ ಬೆಂದ ಮೇಲೆ ನಾನು ಹುಣಸೆ ರಸನ ಹಾಕ್ತಾಯಿದ್ದೀನಿ ಇದಕ್ಕೆ. ಹುಣಸೆ ರಸ ಹಾಕಿದ ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾನು ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಇದು ಒಂದು ರೀತಿ ಸ್ಪೆಷಲ್. ಹಾಲು ಹಾಕಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹುಳಿ ಮತ್ತು ಹಾಲು ಎರಡೂ ಮಿಕ್ಸ್ ಆಗೋದ್ರಿಂದ ಅದು ಒಂಥರ ಗಟ್ಟಿ ಗ್ರೇವಿ ಥರ ಆಗುತ್ತೆ. ಒಂದು ಗೊಜ್ಜು ಚೆನ್ನಾಗಿ ಗೊಜ್ಜು ಥರ ಬರುತ್ತೆ. ಇವಾಗ ಇದು ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಸ್ವಲ್ಪ ಹತ್ತೆ ಆಗಬೇಕು ಇನ್ನು ಇದು. ಈ ಕಡೆ ಕುದ್ದಿದೆ. ಇವಾಗ ನಾನು ನೆನೆಸಿರೋ ಮಂಡಳನ ನೀರು ಹಿಂಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಮಂಡಳನ ಹಾಕ್ತಾಯಿದ್ದೀನಿ. ಮಂಡಳ ಗೊಜ್ಜು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೇನೆ ನಾನು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕೊಂಡ್ಬಿಡ್ತೀನಿ ಈಗಲೇ. ಹಾಕೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕು ಎಲ್ಲ. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ನಿಂಬೆ ರಸನ ಹಾಕಿದರೆ ಒಗ್ಗರಣೆ ರೆಡಿ ಆಯಿತು. ನೋಡಿ, ಇವಾಗ ಬಿಸಿ ಬಿಸಿ ಒಗ್ಗರಣೆ ನಮ್ಮ ರಾಯಚೂರು ಸ್ಪೆಷಲ್ ರೆಡಿ ಆಯಿತು. ಈಗ ಒಗ್ಗರಣೆನ ನಮ್ಮ ಸಮ್ಮು ಟೇಸ್ಟ್ ಮಾಡ್ತಾನೆ. ಟೇಸ್ಟ್ ಮಾಡಿ ಹೇಗಿದೆ ಹೇಳು ಅಂತ ಕೇಳಿದರೆ ಏನೋ ಹೇಳ್ತಾ ಇದ್ದಾನೆ. ಹೇಳಲ್ಲ ಅಂತೇಳಿ ಹಠ ಬೇರೆ ಮಾಡ್ತಾನೆ. ಚೆನ್ನಾಗಿತ್ತು, ಎಲ್ಲರೂ ತಿಂದ್ವಿ, ಅವನು ತಿಂದ, ಚೆನ್ನಾಗಿತ್ತು ಅಂತ ಹೇಳ್ದ. ಆಮೇಲೆ.